ಮೀಟಿಂಗ್ ಇತ್ತು ಸರ್, ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು.
ಆ
ಹಾಗಾಗಿ ಎಲ್ಲ ಲಿಂಗಾಯತರು ಹೋಗಿಲ್ಲ ಸರ್ ಯಾರು, ಅದ್ರ ಬಗ್ಗೆ ಏನು?
ಆ
ನಿನ್ನೆ ಒಕ್ಕಲಿಗರ ಮೀಟಿಂಗ್ ಇತ್ತು, ಲಿಂಗಾಯತ ಸಮಾಜದವ್ರು ಯಾರು ಹೋಗೇ ಇಲ್ಲ.
ಲಿಂಗಾಯತ್ರೆ ಒಕ್ಕಲಿಗರು ಅವ್ರು ಬೇರೆ ಅಲ್ಲ, ನಾವು ಲಿಂಗಾಯತರು ಬೇರೆ.
ಸರ್, ಕರ್ನಾಟಕ ಅಂತ ಎಷ್ಟೊಂದು ಬೆಂಬಲ ಸಿಗುತ್ತೆ, ಎತ್ತ ಬಗ್ಗೆ ಹೇಳ್ತೀರಿ ಸರ್? ಬೆಂಬಲ ಸಿಗುತ್ತೆ ಸರ್ ನಿಮ್ಮಲ್ಲಿ?
ಯಾರಿಗ್ರಿ?
ನಿಮಗೆ ಜನ ಬೆಂಬಲ ಸಿಗುತ್ತೆ ಸರ್ ನಿಮ್ಮಲ್ಲಿ? ಬೆಂಬಲ, ಜನ ಬೆಂಬಲ ಸಿಗುತ್ತೆ ಸರ್.
ಅದು ಹಿಂದೂ ಸಲುವಾಗಿ ಸಿಗ್ಲಾಕತ್ತೆ, ನನಗತ್ ಸಿಗ್ಲಾಕತ್ತೆ ಅಲ್ಲ. ನೋಡ್ರಿ, ರಾಯಚೂರು ಜಿಲ್ಲೆ ಒಳಗ 50%ಕ್ಕಿಂತ ಹೆಚ್ಚು SC ST ಜನಾಂಗದವ್ರು ಅದಾರ, ಹಿಂದುಳಿದವರು, ದಲಿತರು ರಾಯಚೂರಿನಾಗ. ಏನ್ರಿ, ಅಲ್ಲಿ 70ರಿಂದ 80 ಸಾವಿರ ಜನ ಸೇರಿದ್ರು ಮೊನ್ನೆ ಹೋದಾಗ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ಮದ್ದೂರು ಅಲ್ಲಿ ಒಂದು ಲಿಂಗಾಯತರ ಮನೆ ಇಲ್ಲ, ಅಲ್ಲಿ 20,000 ಮಂದಿ ಕೂಡಿದ್ರು. ಅದು ಏನು ನನ್ನ ಸಲಾಗಲ್ಲ. ಈ ಸಿದ್ದರಾಮಯ್ಯನವ್ರು ಏನು ಹಿಂದೂ ಧರ್ಮದ ಮೇಲೆ ಗದಾಪ್ರಹಾರ ಮಾಡ್ಲಕತ್ತಾರಲ್ಲ, ಅದರ ಪರಿಣಾಮ ಇವತ್ತು ಜನ ತೋರಿಸ್ಕೊಡ್ಲಕತ್ತಾರ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿ
ನಮ್ಗ ಹಿಂದೂ ಬೇಕಾಗೈತಿ, ಹಿಂದುತ್ವ ಬೇಕಾಗೈತಿ ಹೊರತು ಜಾತಿ ಜಾತಿ ಮೇಲೆ ಹೊಡೆಯುವಂಥವ್ರು ಬೇಕಾಗಿಲ್ಲ ಅಂತ ಸಂದೇಶ ಅದು. ನನ್ನ ಸರ ಸೇರಾರ್ಥ ನಾ ಎಲ್ಲಿ ಹೇಳ್ಕೋದಲ್ಲ.
ಸರ್, ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ? ಇನ್ನಾದ್ರೂ ನಿಮ್ಮ ಪಾರ್ಟಿಯಿಂದ ಗುಡ್ ನ್ಯೂಸ್ ಬರುತ್ತಾ ಸರ್?
ನಾ ಯಾಕೆ ಗುಡ್ ನ್ಯೂಸ್ ಅವ್ರ ಮನೆ ಬಾಗಲಕ್ಕೆ ಹೋಗಿ ನಿಂದ್ರಲ್ರಿ?
ಅಲ್ಲ, ಜನ ಬೆಂಬಲ ಸಿಗ್ತಾ ಸರ್.
ಸರ್, ಕೊನೆ ಕ್ವಶನ್.
ನೀವ್ ಯಾಕೆ ಅಡ್ಡ ಗಡಿಬಿಡಿ ಒಳಗೆ ಬಿದ್ದಿರಿ? ನಾ ಏನ್ ಮಾಡ್ತೀನಿ ಮುಂದೆ ಹೇಳ್ತೇನೆ. ಈಗ ಯಾಕೆ
ಸರ್, ಕೊನೆ ಕ್ವಶನ್. ದಸರಾ ಪ್ರತಾಪ್ ಸಿಂಹ ಹಾಕಿರ್ತಕ್ಕಂಥ ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ರು ಸರ್ ಸುಪ್ರೀಂ ಕೋರ್ಟ್ನಾಗ, ಬಾನು ಮುಷ್ತಾಕ್ ಅವ್ರಿಗೆ ತಗೋಬಾರ್ದು ಅನ್ನೋ ಕಾರಣಕ್ಕೆ.
ಏನು ನೋಡ್ರಿ, ಕೆಲವೊಂದು ಧಾರ್ಮಿಕವಾಗಿ ಎದುರಿಸ್ಬೇಕು. ಎಲ್ಲದಕ್ಕೂ ನ್ಯಾಯಾಲಯಕ್ಕೆ ಹೋಗ್ಬಾರ್ದು. ನ್ಯಾಯಾಲಯಕ್ಕ ಎಲ್ಲದಕ್ಕೂ ಹೋದ್ರೆ ಸರಿ ಆಗೋದಿಲ್ಲ. ನಾವು ಧಾರ್ಮಿಕವಾಗಿ ನಮ್ಮ ಸಮಾಜವನ್ನೇ ಜಾಗೃತಿ ಮಾಡ್ಬೇಕು ಹೊರತು ನ್ಯಾಯಾಲಯದಿಂದ ನಾನು ಅದನ್ನ ಆದೇಶ ಮಾಡಿಸ್ಕೋತೀನಿ ಅನ್ನೋದು ನನಗೇನು ಒಪ್ಪಿಗೆ ಇಲ್ಲ.
Okay sir.